ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ಒಂದು ವಿಡಿಯೋದಲ್ಲಿ ಗುರುಲಿಂಗ ದೇವರನ್ನ ಅರಮನೆಗೆ ಸ್ವಾಗತಿಸಿ ಮಹಾದೇವಿಯು ಪಾದಪೂಜೆಯನ್ನ ಮಾಡುವಾಗ ಕೌಶಿಕ ಮಹಾರಾಜನು ಬಂದು ಗುರುಲಿಂಗ ದೇವರನ್ನ ಅವಮಾನ ಮಾಡಿ ಆತನನ್ನ ಅರಮನೆಯಿಂದ ಹೊರಕ್ಕೆ ಕಳಿಸಿದರು. ಆಗ ಮಹಾದೇವಿಯು ಕೌಶಿಕ ಮಹಾರಾಜನು ಎರಡನೆಯ ತಪ್ಪನ್ನ ಮಾಡಿದ್ದಾನೆ ಎಂದು ಆತನಿಗೆ ಹೇಳಿ ಅಲ್ಲಿಂದ ನಿರ್ಗಮಿಸುತ್ತಾಳೆ. ಇದೀಗ ಒಟ್ಟಾಗಿ ಕೌಶಿಕ ಮಹಾರಾಜನು ಎರಡು ತಪ್ಪುಗಳನ್ನ ಮಾಡಿರುತ್ತಾನೆ. ಕೇವಲ ಒಂದೇ ಒಂದು ತಪ್ಪು ಮಾತ್ರ ಉಳಿದಿರುತ್ತೆ. ಇದರ ಮುಂದುವರೆದ ಭಾಗವನ್ನ ಹಿಂದಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಗಡುವು ಮುಗಿಯಲು 7-8 ದಿವಸಗಳು ಮಾತ್ರವೇ ಇರುತ್ತೆ. ಆ ವೇಳೆಯೊಳಗೆ ತಪ್ಪಿಸಿಕೊಂಡರೆ ನನ್ನ ಬದುಕು ದಾರಿ ಕಾಣುವುದು, ಇಲ್ಲವಾದರೆ ಮುಂದಿನ ಘಟನೆಗಳನ್ನು ಊಹಿಸಿಕೊಳ್ಳಲು ಹೆದರಿಕೆಯಾಗುತ್ತಿತ್ತು. ದೀರ್ಘವಾದ ಆಲೋಚನೆಯಲ್ಲಿ ಮಹಾದೇವಿಯು ಮೈಮರೆದಳು. ಗುರುಲಿಂಗದೇವರ ನಿರ್ಗಮನವಾಗಿ 4-6 ದಿವಸಗಳು ಆಗಿದ್ದವು. ಅಂದಿನಿಂದ ಕೌಶಿಕನು ಅರಮನೆಯಲ್ಲಿ ಹಲವಾರು ಬಾರಿ ಸುಳಿದಿದ್ದರೂ ಕಣ್ಣೆತ್ತಿ ನೋಡಿರಲಿಲ್ಲ, ಮಾತನ್ನೂ ಆಡಿಸಿರಲಿಲ್ಲ. ಅವನಿಗೆ ಈಕೆಯನ್ನು ಮಾತನಾಡಿಸುವ ಧೈರ್ಯವೂ ಕೂಡ ಮೈಗೂಡಿರಲಿಲ್ಲ. ತನ್ನ ಜೀವನ ನೌಕೆ ಭವಸಾಗರದಲ್ಲಿ ವಿಘ್ನಗಳ ಬಿರುಗಾಳಿಯ ಮಧ್ಯದಲ್ಲಿ ಸಿಕ್ಕಿಬಿದ್ದು ಹೊಯ್ದಾಡುವುದನ್ನು ಕಂಡು ದುಃಖ ಉಮ್ಮಳಿಸಿ ಬರುತ್ತಿತ್ತು. ಸೂರ್ಯಾಸ್ತಕ್ಕೆ ಸ್ವಲ್ಪವಷ್ಟೇ ವೇಳೆ ಇದ್ದಿತ್ತು. ಶಿವಕಾಮಿನಿಯನ್ನ ಕರೆದು ತನ್ನೊಡನೆ ಉದ್ಯಾನವನಕ್ಕೆ ಬರುವಂತೆ ಹೇಳಿದಳು. ಇಬ್ಬರು ಜೊತೆಗೂಡಿ ಉದ್ಯಾನವನದ ದಟ್ಟವಾದ ಭಾಗದ ಕಡೆ ನಡೆದರು. ತಾಯಿ, ಕತ್ತಲಾಗುವ ವೇಳೆಯಾಗುತ್ತಿದೆ, ಇಂತಿಲ್ಲಿ ಕೂರುವುದು ಉಚಿತವಲ್ಲ, ಏನಾಗುವುದೋ ಶಿವೆ ನಿರಾಸಕ್ತಳಾಗಿ ಮಹಾದೇವಿಯನ್ನ ಕೇಳಿದಳು. ಏನಾದರೂ ಹುಳು ಹುಪ್ಪಟಿ ಹಾವು ಗೀವು ಬರುವ ಸಂಭವ ಉಂಟು. ಸಲ ಇಲ್ಲಿರುವ ಕೆರೆಗೆ ಹುಲಿ ಕರಡಿಗಳು ಬರುವುದುಂಟು, ಹೆದರಿದಂತೆ ಕಂಡ ಶಿವಕಾಮಿನಿ ಹೇಳಿದಳು. ಒಳಿತೇ ಆಗುವುದು, ನೀನು ಹೋಗು ಶಿವೆ, ನಾನು ನಂತರ ಬರುವೆ. ಹಾವಾಗಲಿ ಹುಲಿ ಕರಡಿಯಾಗಲಿ ಬಂದು ನನ್ನನ್ನು ಕೊಂದರೆ ಎಷ್ಟು ಸುಖ. ಆ ವರನನ್ನಾದರೂ ಚನ್ನಮಲ್ಲಿಕಾರ್ಜುನ ಕರುಣಿಸಬಾರದೆ? ಈ ಶರೀರದಲ್ಲಿ ಆಡುವ ಪ್ರಾಣವಾದರೂ ದೂರವಾಗಿ ಜೀವ ಕಳೆ ಹೋದರೆ ರಾಜನಿಗೆ ನನ್ನ ಮೇಲಿನ ಮೋಹ ತಪ್ಪಿತು, ನೋವಿನಿಂದ ನುಡಿದಳು. ಈ ಮಾತು ಆಡಿದರೆ ತಾಯಿ ದುಃಖದಿಂದ ಶಿವಕಾಮಿನಿ ನುಡಿದು ಸ್ವಲ್ಪ ದೂರದಲ್ಲಿ ನಿಂತು ಬಕುಳ ವೃಕ್ಷದ ಕೆಳಗಿದ್ದ ಶಿಲಾಸನದ ಮೇಲೆ ಕುಳಿತು ಕಾಲನ್ನ ಇಳಿಬಿಟ್ಟು ಆಸನದ ಹಿಂಭಾಗಕ್ಕೆ ಮೊಳಗೈಯನ್ನ ಇರಿಸಿ ಆಲೋಚನೆಯಲ್ಲಿ ಮೈಮರೆತಳು. ಮಹಾದೇವಿ ಜಾಲಿಯ ಒಂದು ಗಿಡವನ್ನೇರಿ ಕಪ್ಪಿ ಒಂದನ್ನ ಗುಣಗೊಳಿಸುತ್ತಿದ್ದರು. ಅವಸರಪಟ್ಟು ಹಗಲು ತೊಡಗಿದಳು. ಅವಸರಪಟ್ಟು ಹಗಲು ಗನ್ನವ ನಿಕ್ಕಿದರೆ ಕನ್ನವು ಸವಿಯದು, ಕಳವು ದೊರೆಯದು. ಹಾಗೆಯೇ ನಾನು ದುಡುಕಿ ಈ ಅರಮನೆಗೆ ಕಾಲಿಟ್ಟೆ. ನೀನು ಬಿಡುಗಡೆಯ ಮಾರ್ಗವು ನನಗೆ ಕಾಣುತ್ತಿಲ್ಲ. ಈ ಮಾರ್ಗದ ಒಂದು ನಿರೀಕ್ಷೆಯಲ್ಲಿ ಕಾಲ ಕಳೆಯುವುದೇ ನನ್ನ ಪಾಲಿಗೆ ಉಳಿಯಿತು. ಅವಸರದಲ್ಲಿ ಹಿಂದೆ ಮುಂದೆ ನೋಡದೆ ಜಾಲಿಯ ಗಿಡವನ್ನು ಏರಿ ಕುಳಿತ ಕಪಿಯಂತೆ ತೊಳಲಾಡುತ್ತಿರುವೆ. ಪಾಪ, ಈ ಬಡಪಾಯಿಗೆ ತಿನ್ನಲು ಹಣ್ಣು ಇಲ್ಲ, ನೆಮ್ಮದಿಯಾಗಿ ಕುಳಿತುಕೊಳ್ಳಲು ತಾವು ಇಲ್ಲಿ ಬರೀ ಮುಳ್ಳಿನ ರೆಂಬೆಗಳು. ಚನ್ನಮಲ್ಲಿಕಾರ್ಜುನ, ಇದು ನನ್ನ ತ್ಯಾಗವೆಂದು ಅಂದುಕೊಂಬಂತೆಯೂ ಇಲ್ಲ, ಅಥವಾ ಗುರಿ ಮುಟ್ಟುವ ನಿಜವಾದ ಸಾಧನೆಯನ್ನ ತಾನು ಹಿಡಿಯಲಿಲ್ಲ. ಮಹಾದೇವಿ ನಿಟ್ಟುಸಿರನ್ನ ಇಟ್ಟಳು. ಚನ್ನಮಲ್ಲಿಕಾರ್ಜುನ, ಇಲ್ಲಿಂದ ತಪ್ಪಿಸಿಕೊಳ್ಳುವ ಮಾರ್ಗವನ್ನ ತೋರು. ಸಾಕಿನ್ನು ಪರೀಕ್ಷೆ. ನಿನ್ನಲ್ಲಿ ನಾನು ಧನ ಕನಕವನ್ನ ಕೊಡು, ಭೋಗ ಭಾಗ್ಯಗಳನ್ನ ಕೊಡು ಎಂದು ಯಾವ ವರವನ್ನು ಕೇಳೆನು.
ಶುಚಿ ನುಡಿ ಶುಚಿ ತನು ಶುಚಿ ಮನಶುಚಿ ಭಾವ ಶುಚಿ ಇಂತಿ ಪಂಚತೀರ್ಥಗಳನ್ನೊಳಗೊಂಡ ಮರ್ತ್ಯದಲ್ಲಿ ನಿಂದ ನಿಮ್ಮ ಶರಣರ ತೋರಿ ಎನ್ನಳುಹಿಸಿಕೊಳ್ಳ ಚನ್ನಮಲ್ಲಿಕಾರ್ಜುನ. ಪರಮಾತ್ಮ, ಆಯುಷ್ಯ ಸವಿಯುತ್ತಲಿದೆ, ಭವಿಷ್ಯದ ಉದ್ದ ಕಿರಿದಾಗುತ್ತಿದೆ. ನಾನೆಂದಿಗೆ ಪರಮ ಸುಖವನ್ನ ಕಂಡುಕೊಳ್ಳುವುದು? ಎನ್ನ ಪಂಚೇಂದ್ರಿಯಗಳನ್ನೆಲ್ಲ ನಿನ್ನ ಸುಖವನ್ನ ಹಿಂಬುಗೊಳ್ಳಲು ಉರುಣಿಸುತ್ತಿವೆ. ಯೌವನದ ಒಂದು ಶಕ್ತಿಯುತ ಕಾಯವಿದು, ಆದರೆ ವ್ಯರ್ಥವಾಗಿ ಹೋಗುತ್ತಿದೆ. ನಿನ್ನ ಸಾಧನೆ ಮಾಡಲು ಮಾರ್ಗದರ್ಶಕರಿಲ್ಲ. ದುಂಬಿಯು ಪರಿಮಳವನ್ನ ತನ್ನಲ್ಲಿ ಲೇಪಿಸಿಕೊಂಡು ಹಾರುವಂತೆ ನೀನು ಎಂದು ನನ್ನನ್ನು ಹಿಂಬಿಟ್ಟುಕೊಳ್ಳುವೆ? ಅಜ್ಞಾನದ ಕತ್ತಲೆಯನ್ನು ಕಳೆದುಕೊಂಡು ಜ್ಞಾನದ ಬೆಳಕಿನಲ್ಲಿ ಬದುಕುವ ಶರಣರ ಸಂಘಕ್ಕೆ ನನ್ನನ್ನು ಸೇರಿಸು. ಮರಹುಗೆಟ್ಟು ಅರಿವನ್ನ ಅರಿತ ಮಹಾನುಭಾವಿಗಳ ಬಳಿಗೆ ನನ್ನನ್ನು ಕರೆದೊಯ್ದು ಬದುಕಿಸು. ಉಳಿದ ಆಯುಷ್ಯವನ್ನಾದರೂ ಅವರ ಸೇವೆಯಲ್ಲಿ ಕಳೆಯಿಸು ಚನ್ನಮಲ್ಲಿಕಾರ್ಜುನ. ನನ್ನ ಗಡುವು ಮುಗಿಯುತ್ತಿದೆ. ನಂತರ ಕೊರಳಿಗೆ ಲಗ್ನದ ಹುರುಳು ಸಮೀಪಿಸುವುದು. ರಾಜನು ಬಲಾತ್ಕಾರ ಮಾಡದೆ ಇರಲಾರ. ಯಾವುದೇ ಒಂದು ರೀತಿಯಿಂದ ಸೋಲುವ ಮುನ್ನ ನನ್ನ ಪ್ರಾಣವನ್ನಾದರೂ ಕಡಿದು ಚೆಲ್ಲೇನು. ಅವನ ಬೇಡಿಕೆಗೆ ತಲೆಬಾಗುವುದಿಲ್ಲ. ಪ್ರಭು, ನೀನು ಏನಾದರೂ ಸೂಚಿಸಲಾರೆಯಾ? ಹೃದಯದ ಮೊರೆತವು ನೋವು ನಲಿವುಗಳ ಮಧ್ಯೆ ಸಾಗಿತ್ತು. ವಿಷಾದದ ವಿಲಕ್ಷಣ ನಗೆ ನಕ್ಕು ಆಲೋಚಿಸಿದಳು. ಯಾವ ಮಾರ್ಗವೂ ತೋರದಿದ್ದರೆ ಕಡೆಗೆ ಈ ಪರಿಹಾರವನ್ನಂತೂ ಇದ್ದೇ ಇದೆಯಲ್ಲ. ಮಹಾದೇವಿ ತನ್ನ ಸೀರೆಯ ಬಾಳೆಯ ಒಂದು ಕಾಯಿಯನ್ನ ಮುಟ್ಟಿ ನೋಡಿದಳು. ಮನೆಯಿಂದ ಬರುವಾಗ ತುಂಡು ಹರಿವೆಯಲ್ಲಿ ಕಟ್ಟಿ ತಂದಿದ್ದ ವಜ್ರವು ಬಾಳೆಕಾಯಿಯಲ್ಲಿ ಭದ್ರವಾಗಿತ್ತು. ಇದು ಅತ್ಯಂತ ತೀಕ್ಷ್ಣ. ಒಂದು ಸಣ್ಣಗೆ ಕುಟ್ಟಿ ಪುಡಿ ಮಾಡಿದ ನೀರಿನಲ್ಲಿ ಕಲಸಿ ವಜ್ರ ಮಿಶ್ರಿತ ನೀರನ್ನ ಕುಡಿದರೆ ಆದೀತು, ಒಂದೆರಡು ಜಾವದಲ್ಲಿ ಪ್ರಾಣಹರಣ ನಿಶ್ಚಿತ. ಎಲ್ಲ ಉಪಾಯಗಳು ಫಲಿಸದಿದ್ದರೆ, ರಾಜನೇನಾದರೂ ಬಲಾತ್ಕರಿಸುವ ಸೂಚನೆ ಕಂಡರೆ ನನ್ನ ಪವಿತ್ರವನ್ನು ಉಳಿಸುವ ದಿವ್ಯ ಸಾಧನ ಇದೊಂದೇ. ಮೋಹದಿಂದ ಮತ್ತೊಮ್ಮೆ ವಜ್ರದ ಕಡೆಗೆ ಕೈಯಾಡಿಸಿದಳು. ಕೆಲವು ಕ್ಷಣಗಳು ಸರಿದಿರಬೇಕು. ಮಹಾದೇವಿ ಇಳಿಯಬಿಟ್ಟಿದ್ದ ಒಂದು ಪಾದಗಳು ಯಾವುದೋ ಸ್ಪರ್ಶದಿಂದ ಬಿಸಿಗೊಂಡವು. ತಟ್ಟನೆ ಕಣ್ಣು ತೆರೆದಳು. ಕತ್ತಲೆಯು ಗಾಢವಾಗಿತ್ತು, ಏನೆಂದು ಕಾಣಿಸಲಿಲ್ಲ. ವಿಲಕ್ಷಣ ಅನುಭವಿಸಿದಂತ ಎನಿಸಿ ಉಸಿರು ತ್ವರಿತವಾಗಿ ಆಡತೊಡಗಿತು. ಯಾರದು? ಮಾತನಾಡಿ ದನಿಯೇರಿಸಿ ನುಡಿದಳು. ಬಿಕ್ಕುವ ಶಬ್ದವಷ್ಟೇ ಕೇಳಿತು. ನಾನು ತಾಯಿ, ಪರಮ ಬಿಕ್ಕುತ್ತಾ ನುಡಿತು. ಆ ಧ್ವನಿ ವಸಂತ ಕರೆ. ಹೌದಾ ತಾಯಿ, ಈ ಕತ್ತಲಲ್ಲಿ ಹೀಗೇಕೆ ಬಂದಿರಿ? ಅಳುತ್ತಾ ಇರುವುದು ಏಕೆ? ಆಶ್ಚರ್ಯದಿಂದ ಕೇಳಿದಳು. ನಾನು ಮಾಡಿದ ಪಾಪಕ್ಕೆ ಪರಿಹಾರ ಉಂಟೆ? ತೊದಲಿ ನುಡಿದ ವಸಂತಕ ಮಹಾದೇವಿಯ ಪಾದಗಳನ್ನ ಕಣ್ಣಿಗೆ ಒತ್ತಿಕೊಳ್ಳುತ್ತಾ, ನೀವು ಹಿರಿಯರು, ಪಾದವನ್ನ ಮುಟ್ಟಬಾರದು, ಸಮಾಧಾನ ಮಾಡಿಕೊಳ್ಳಿರಿ. ಎಂತಹ ಹಿರಿತನ! ಆಯುಷ್ಯದಲ್ಲಿ ಹಿರಿಯನು, ವಿವೇಕದಲ್ಲಿ ಹಿರಿಯನೇ? ಪಾದದ ನಗೆ ನಕ್ಕು ಮತ್ತೆ ನುಡಿದಳು. ಹೇಳು ತಾಯಿ, ನನ್ನ ಪಾಪಕ್ಕೆ ಪರಿಹಾರ ಉಂಟೆ? ದೇವರಿಂದ ಕ್ಷಮೆ ಸಿಗಬಲ್ಲುದೇ? ಯಾವ ಪಾಪ ಹೇಳಿ? ವಸಂತಕ ತನ್ನ ತಾಯಿಯನ್ನ ತಂದು ಕಾಮುಕನ ಕಾರಾಗೃಹದಲ್ಲಿ ಇರಿಸಿದ ಒಂದು ಪಾಪ. ವಸಂತಕ ಬಿಕ್ಕಿ ಬಿಕ್ಕಿ ಹತ್ತನು. ಮಹಾದೇವಿ ಮೌನ ತಾಳಿದಳು. ಹೊಟ್ಟೆಪಾಡಿಗಾಗಿ, ಉಪ್ಪುಂಡ ಋಣಕ್ಕಾಗಿ ನಿಮ್ಮಂತಹ ದೇವತೆಯನ್ನ ಪಂಜರದಲ್ಲಿ ಕೂಡಿ ಹಾಕಿಸಿದೆ. ಬಗೆ ಬಗೆಯ ಆಮಿಷ ಒಡ್ಡಿದೆ. ರಾಜದಂಡದ ಭೀತಿ ತೋರಿಸಿದೆ. ನಾನು ಮಾಡಿದ ಪಾಪಗಳು ಒಂದೇ ಎರಡೇ? ನೀವು ನಿಮಿತ್ತ ಮಾತ್ರರು ವಸಂತಕರೇ. ಉಣಬೇಕೆಂದು ಬಂದ ಒಂದು ಸುಖ ಉಂಡಲ್ಲದೆ ಅದರ ಗಂಟು ಕರಗದು. ಉಣಲೆಂದು ಬಂದ ದುಃಖ ಅನುಭವಿಸಿದಲ್ಲದೆ ಹರಿಯದು. ಈ ವಿಧಿಯ ಕ್ರೂರ ಆಟದಲ್ಲಿ ನೀವು ನೆಪಮಾತ್ರರು. ಕತ್ತಿಯನ್ನ ಬೀಳಿಸಿ ನಿರಪರಾಧಿಯನ್ನ ಕೊಂದರೆ ಈ ಪಾಪ ಕತ್ತಿಗಲ್ಲ, ಬೀಸಿದವನಿಗೆ. ನೀವು ಈ ವಿಲಾಸಿನಿ ರಾಜನ ಕೈಗೊಂಬೆಗಳು, ಆಯುಧಗಳು. ಆದ್ದರಿಂದ ನನ್ನ ತಾಪಕ್ಕೆ ನಿಮ್ಮನ್ನ ದೂಷಿಸಿ ಫಲವೇನು? ದೇವರು ಕಡೆಗಣ್ಣಿನಿಂದ ನೋಡಿದ ಹೊರತು ಕೃಪಾದೃಷ್ಟಿ ಬೀರದ ವಿನಃ ನನ್ನ ತನುವಿಗೆ ಬಂದ ಈ ಕರ್ಮವು ಹರಿಯದು. ನೋಡು ತಂದೆ, ಶಾಂತಳಾಗಿ ಸಂತೈಸಿದಳು. ನೀವೆಂದು ಉಪವಾಸಾದಿಗಳನ್ನ ಕೈಗೊಂಡು ಬಳಲಿದಿರೋ ಅಂದಿನಿಂದ ನನ್ನ ಮನದ ತಳಮಳ ತಪ್ಪಿಲ್ಲ. ನಿಮ್ಮ ಸೊರಗಿದ ಶರೀರವನ್ನ ಕಂಡು ಗರಗಸದ ಮೇಲೆ ಹಾಯ್ದು ಹೋಗುವ ಅನುಭವ ನನಗೆ. ನನ್ನ ಮನದ ಸಂಕಲ್ಪವನ್ನ ದೃಢಪಡಿಸಿಕೊಳ್ಳುವ ಸಾಧನೆ ಇದು. ಇದಕ್ಕೆ ಯಾರೂ ಹೊಣೆಗಾರರಲ್ಲ. ನೀವೇನು ಕಳವಳಗೊಳ್ಳಬೇಡಿರಿ. ಪಂಜರದ ಬಾಗಿಲು ತೆಗೆಯಬೇಕೆಂಬ ನಿರಾಶೆ ಮುಂದಿರುವಾಗ ಈ ಶರೀರದ ಗೂಡಿನಿಂದ ಪ್ರಾಣ ಪಕ್ಷಿ ಹಾರಿಬಿಡುವುದೊಂದೇ ಉಳಿದ ಪರಿಹಾರವಲ್ಲವೇ? ವಸಂತಕರೇ ಮಾರ್ಮಿಕವಾದ ನುಡಿದಳು. ವಸಂತಕನ ಎದೆ ನಡುಗಿತು. ಬೇಡ ತಾಯಿ, ಆ ಪಾಪಕ್ಕೆ ನನ್ನನ್ನು ಹೊಣೆ ಮಾಡಬೇಡಿ, ಕಂಪಿಸುವ ಧ್ವನಿಯಲ್ಲಿ ಉಸುರಿದ. ನೀವು ಅದಕ್ಕೆ ಹೊಣೆಗಾರರಲ್ಲ. ನಿಮ್ಮ ಹೃದಯದ ಸರಳತನಕ್ಕೆ ಮಾರು ಹೋಗಿ ಹೆತ್ತ ತಂದೆ ಎಂದು ನಂಬಿ ಮನವನ್ನ ಬಿಚ್ಚಿಡುತ್ತಿರುವೆ. ನನಗೀಗ ಇರುವುದು ಎರಡೇ ಹಾದಿಗಳು. ಕೇವಲ 7-8 ದಿವಸಗಳ ಅವಧಿಯಲ್ಲಿ ಒಂದನ್ನಾದರೂ ಕಂಡುಕೊಳ್ಳಲೇಬೇಕು. ಪ್ರಸ್ತುತ ಕಾರಾಗೃಹದಿಂದ ಶಾರೀರಿಕವಾಗಿ ಬಿಡುಗಡೆ ಹೊಂದಿ ಶರಣರ ಸಂಘವನ್ನ ಸೇರಬೇಕು. ಈ ದೇಹದ ಒಂದು ಕ್ಷಣವನ್ನು ಸಹ ಪುರುಷಾರ್ಪಿತ ಮಾಡಲಾರೆ. ಚನ್ನಮಲ್ಲಿಕಾರ್ಜುನನ ಮೀಸಲನ್ನು ಕೆಡಿಸಲಾರೆ. ಇದು ಅವನ ಒಂದು ಸತ್ಯ ದೃಢ ಧ್ವನಿಯಲ್ಲಿ ಹೇಳಿದಳು. ವಸಂತಕ ಮೌನ ತಾಳಿ ಕುಳಿತ. ಒಂದು ನಿಮ್ಮ ಬಂಧನದಲ್ಲಿ ಪ್ರಮುಖ ಪಾತ್ರ ವಹಿಸಿ ಪಾಪದ ಒಂದು ಬುಕ್ತಿಯನ್ನ ಕಟ್ಟಿಕೊಂಡೆನು ನಾನು. ಬಿಡುಗಡೆಯಲ್ಲಿ ಸಹಾಯ ಸಲ್ಲಿಸಿ ಅದನ್ನ ಇಲ್ಲಿಯೇ ಕರಗಿಸಿ ಬಿಡುವೆ. ಇದು ಸತ್ಯ. ನನ್ನನ್ನು ನಂಬು ತಾಯಿ. ನೀನು ಹೇಳಿದಂತೆ ಒಂದು ದೃಷ್ಟಿಯಿಂದ ನೀನು ನನ್ನ ಮಗಳು. ಆದರೆ ನನ್ನ ದೃಷ್ಟಿಯಲ್ಲಿ ಆ ವಿವೇಕದ ಹಾದಿಯಲ್ಲಿ ಸುಜ್ಞಾನಕ್ಕೆ ಕರೆದೊಯ್ದು ಗುರುಮಾತೆ ನೀನು. ಮುಂದಿನ ಮಾರ್ಗದ ಬಗೆಗೆ ಜೊತೆಗೇನೆ ಆಲೋಚಿಸುವ ಒಂದು ವಸಂತಕ ಹೇಳಿದ. ರಾಜನ ಕಣ್ಣು ತಪ್ಪಿಸಿ ಅಪರಾಧಿ ಎನಿಸಿದಂತೆ ನಾನು ಅರಮನೆಯನ್ನು ಬಿಡಲು ಇಚ್ಛಿಸುವುದಿಲ್ಲ. ವಸಂತ ಕವಿ ಅವನಿಗೆ ಎದುರಿಗೆ ಆ ಬಂಧನವನ್ನ ಬಿಡಿಸಿಕೊಂಡರು. ಅವನ ತಪ್ಪಿಗೆ ದರ್ಪಣ ನೀಡಿ ಹೋಗಬೇಕು. ಈಗಾಗಲೇ ಗುರುಲಿಂಗ ಪೂಜೆಗೆ ಅಡ್ಡಿಯಾಗಿ 2 ನಿಯಮಗಳನ್ನ ಮುರಿದಿರುವನು. ನಾವು ಹೀಗೆ ಮಾಡಿದರೆ ನನ್ನ ವ್ರತ ಮುಗಿಯುವ ಕಡೆಗೆ ವಾರ ಪೂರ್ತಿ ಜಂಗಮ ದಾಸೋಹ ಮಾಡಬೇಕಾದದ್ದು ನನ್ನ ಧರ್ಮವೆಂದು ಹೇಳಿ ಅದಕ್ಕೆ ಅವನನ್ನ ಒಪ್ಪಿಸಿರಿ. ಮಠದಿಂದ ಜಂಗಮರನ್ನ ಕರೆಸೋಣ. ಇದು ನನ್ನ ವಿಮೋಚನೆಗೆ ಸಹಾಯಕವಾಗಬಹುದು. ಆಗಲಿ ತಾಯಿ, ನಾಳೆ ಬಂದು ನಾನು ಎಲ್ಲರ ಸಂಗಡವಿದ್ದಾಗಲೇ ಕಾಣಿರಿ, ಈ ಬಗ್ಗೆ ಹೇಳುವೆ. ವಸಂತಕ ಒಪ್ಪಿ ಮೇಲಕ್ಕೆ ತಾವಿನ್ನು ಅರಮನೆಗೆ ಧಾವಿಸಿರಿ. ಕತ್ತಲು ಬಹು ಗಾಢವಾಗಿದೆ, ಎಚ್ಚರಿಕೆಯಿಂದ ಹೋಗಿ ತಾಯಿ. ನಾನು ಕೆಲ ಕಾಲ ತಡೆದು ಬರುವೆ. ಕಾಡಾರಣ್ಯದಲ್ಲಿ ಕಂಡ ಕಾಲು ದಾರಿಯನ್ನ ನಂಬಿ ವಿಚಿತ್ರವಾದ ದಿಟ್ಟ ಹೆಜ್ಜೆಯನ್ನ ಇರಿಸಿದ್ದ ಮಹಾದೇವಿ ಆ ಕಾಲುದಾರಿ ಭಯಾನಕ ಅರಣ್ಯದಲ್ಲಿ ಕೈ ಬಿಡುವುದೆಂದು ತಿಳಿದು ವಿಹಲ್ವಗೊಂಡಿದ್ದಳು. ಇಂತಹ ಒಂದು ದುರ್ಧರ ಪ್ರಸಂಗದಲ್ಲಿಯೇ ಕಾರ್ಗತ್ತಲಿನಲ್ಲಿ ಮಿಣುಕು ದೀಪ ಒಂದು ದೂರದಲ್ಲಿ ಕಂಡಂತೆ ದಟ್ಟವಾದ ಹುಲ್ಲಿನಿಂದ ಕಣ್ಮರೆಯಾಗಿ ಅವಳನ್ನ ಭಯಭೀತಳನ್ನಾಗಿ ಮಾಡಿದ ಕಾವಲುದಾರಿ ಮತ್ತೆ ಅಸ್ಪಷ್ಟವಾಗಿ ಕಾಣತೊಡಗಿತು. ತನ್ನ ಅಂತರಂಗದಲ್ಲಿ ಹೊಳೆದ ಉಪಾಯವನ್ನು ವಸಂತಕ ಭರವಸೆಯ ಎದೆಯ ಒಂದು ಭಾರವನ್ನು ಹಗುರಗೊಳಿಸಿದಾಗ ಧೈರ್ಯವು ಮೈಗೂಡಿತು. ಮತ್ತೆ ಸಮಾಧಾನ ತಾಳಿ ಆಕೆ ಮೇಲೆದ್ದು ತನಗಾಗಿ ಕಾಯುತ್ತಿದ್ದ ಶಿವಕಾಮಿನಿಯನ್ನ ಕೂಡಿಕೊಂಡು ಪ್ರಶಾಂತ ಭವನದತ್ತ ಹೆಜ್ಜೆ ಹಾಕಿದಳು. ಮುಂದಿನ ವಿಡಿಯೋದಲ್ಲಿ ಸಿಗುವೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.